ಬಿಟ್ಟು ಯಾಕೆ ಬಂದವಿ? ಬೋರ್ಡ್ ಓದಿರಿ, ಮಾದಕ ಮುಕ್ತ ಕರ್ನಾಟಕ ಅಭಿಯಾನ. ಇವತ್ತಿನ ಮಕ್ಕಳು ಮುಂದಿನ ಈ ದೇಶವನ್ನು ಕಟ್ಟತಕ್ಕಂಥ ನಾಗರಿಕರು, ಹೌದಾ? ಈ ಸರ್ಕಾರದ ಕಾರ್ಯಕ್ರಮಗಳು, ಜನಜಾಗೃತಿ ಕಾರ್ಯಕ್ರಮಗಳನ್ನು ಶಾಲಾ ಮಕ್ಕಳು ಮತ್ತು ಗ್ರಾಮ ಪಂಚಾಯತಿಯವರು, ಸಂಘ ಸಂಸ್ಥೆಗಳವರು ಕೂಡಿ ಸರ್ಕಾರದೊಂದಿಗೆ ಕೈ ಜೋಡಿಸಿ ಸಮಾಜವನ್ನು ಸದೃಢ ಹಾಗೂ ಬಲಿಷ್ಠ ಸಮಾಜವನ್ನು ಮಾಡಲಿಕ್ಕೆ ನಾವೆಲ್ಲ ಕಂಕಣ ಕಟ್ಟಿ ನಿಲ್ಲಬೇಕು. ಇದು ನಮ್ಮ ಈ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವುಗಳು, ಈ ದೇಶವನ್ನು ಕಟ್ಟತಕ್ಕಂಥ ಕಾರ್ಯ ಮಾಡೋರು, ಸದೃಢ ಸಮಾಜ ನಿರ್ಮಾಣದಲ್ಲಿಯೂ ಕೂಡ ನಮ್ಮ ಪಾತ್ರವನ್ನು ನಾವು ಮಾಡಬೇಕಾಗ್ತದೆ. ಆ ನಿಟ್ಟಿನೊಳಗೆ ಇವತ್ತು ಒಂದು ಜಾಗೃತಿ ಅಭಿಯಾನ ಇದೆ. ಸೆಪ್ಟೆಂಬರ್ ಮೂವತ್ತರವರೆಗೂ ಕೂಡ ಜಾಗೃತಿ ಅಭಿಯಾನವನ್ನು ಶಾಲಾ ಕಾಲೇಜುಗಳು ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸಲಿಕ್ಕೆ ನಾವೇನು ಮಾಡ್ತೀವಿ, ಒಂದು ಒಂದು ಗಂಟೆ ಇದಕ್ಕೆ ಮುಡುಪಾಗಿಟ್ಟು ಸಮಯವನ್ನು ನಾವಿವತ್ತು ಎಲ್ಲರ ಜೊತೆಗೆ ಮಾಡಲಿಕ್ಕೆ ಹತ್ತಿದ್ದೀವಿ. ಇಲ್ಲಿ ಗ್ರಾಮ ಪಂಚಾಯತಿಯ ಮಟ್ಟದೊಳಗೆ ಇವತ್ತು ನಾವು ಒಂದು ಪ್ರತಿಜ್ಞೆಯನ್ನ ಮಾಡೋಣ. ಈ ಊರ ಈ ಗ್ರಾಮ ಪಂಚಾಯತಿ ಅಂದ್ರೆ ಏನು? ನಮ್ಮ ಸರ್ಕಾರ, ಈ ಊರಿನ ಸರ್ಕಾರ. ಗ್ರಾಮ ಪಂಚಾಯತಿಯ ಅಡಿಯಲ್ಲಿಯೇ ಎಲ್ಲರೂ ಬರೋದು, ಎಲ್ಲಾ ಸಂಸ್ಥೆಗಳು, ಜನರು, ಊರು ಎಲ್ಲ ಗ್ರಾಮ ಪಂಚಾಯತಿ ಅಡಿಯೊಳಗೆ ಬರ್ತದೆ. ಸ್ಥಳೀಯ ಸರ್ಕಾರ ಯಾವುದು ಅಂದ್ರೆ ಗ್ರಾಮ ಪಂಚಾಯತಿ. ಆ ಗ್ರಾಮ ಪಂಚಾಯತಿ ಮಾಡ್ತಕ್ಕಂಥ ಪ್ರತಿಜ್ಞೆ ಈ ಊರಲ್ಲಿ ಮಾಡಿರ್ತಕ್ಕಂಥ ಪ್ರತಿಜ್ಞೆಗೆ ಸಮ.
ಊಟ ಮಾಡು.
ಹೀಗಾಗಿ ಪ್ರಥಮ ಪ್ರಜೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಎದುರುಗಡೆ ನಾವಿವತ್ತು ಪ್ರತಿಜ್ಞೆಯನ್ನು ಮಾಡುತ್ತಾ ಈ ಅಭಿಯಾನವನ್ನ ಯಶಸ್ವಿಗೊಳಿಸೋಣ.
ಅದಲ್ಲಪ್ಪ, ಇಲ್ಲಿ ಹೆಂಗೆ ಬರ್ತೈತಿ? ಅಲ್ಲಪ್ಪ, ಪೂರ್ತಿ ಬರ್ತೈತಿ.
ಬಲಗಾಲ್ ಮುಂದಿಟ್ಟು, ಬಲಗೈಯನ್ನ ಮುಂದಿಟ್ಟು ಮಾದಕ ಮುಕ್ತ
ख्वाजा तेरे करम से।
ನಾನು ಪ್ರಮಾಣ ವಚನ ಮಾಡುತ್ತೇನೆ. ನಮ್ಮ ಸಮಾಜವನ್ನು ಮಾದಕ.